ಇನ್ನು ಮತ್ತೊಬ್ರು ಮಲ್ಲಿಕಾರ್ಜುನ್ ಅಂತ ಮುಂಬೈಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಸರ್. ಮಲ್ಲಿಕಾರ್ಜುನ್ ಅವರೇ, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಲೋ ಸ್ವಲ್ಪ ಸ್ವಲ್ಪ.
ಹಾಂ, ನಮಸ್ತೆ, ಹೇಳಿ ಸರ್.
ಮಾತಾಡಿ.
Is now being recorded.
TV ನೋಡ್ಕೊಂಡು ಮಾತಾಡ್ತಿದ್ರೆ ದಯವಿಟ್ಟು ಮ್ಯೂಟ್ ಮಾಡಿ ಮಾತಾಡಿ ಮಲ್ಲಿಕಾರ್ಜುನ್ ಅವರೇ. ಹಲೋ, ಓಕೆ, ಕರೆ ಕಟ್ಟಾಗಿದೆ ಅನ್ಸುತ್ತೆ. ಇನ್ನು ಸಾಕಷ್ಟು ಮಂದಿ ಕರೆ ಮಾಡ್ತಾ ಇದ್ದಾರೆ ಗುರುಜಿ, ಬಟ್ ನಮಗೆ ಸಮಯ ಇಲ್ಲ. ಸೊ ವೀಕ್ಷಕರೆಲ್ಲ ಕಾದಿದ್ದಾರೆ ಇವತ್ತಿನ ಎಪಿಸೋಡ್ನ ಟೆಕ್ನಿಕ್ ವಿಶ್ವತಂತ್ರ ಮಂತ್ರಕ್ಕಾಗಿ. ಏನು ಹೇಳ್ತೀರಾ ಗುರುಜಿ ಇವತ್ತಿನ ಟೆಕ್ನಿಕ್ ಬಗ್ಗೆ?
ವೆಲ್, ಟೆಕ್ನಿಕ್ ಹೇಳೋದಕ್ಕಿಂತ ಮುಂಚಿತವಾಗಿ ಇನ್ನೂ ಕೆಲವು ಜಾಗಗಳು ಪರೀಕ್ಷಿತ್ ಹತ್ರ ರಾಕ್ಷಸ ಕೇಳ್ತಾರೆ, ಕಲಿ ಕೇಳ್ತಾರೆ, ಎಲ್ಲೆಲ್ಲ ನಾನು ಇರ್ತೇನೆ ಅಂತಂತೇಳಿ.
ಹ್ಮ್
ಯಾರ್ಯಾರು ಆಲ್ಕೋಹಾಲ್ ಸೇವನೆ ಮಾಡ್ತಾರೋ, ಏನೋ ಏನೋ ಸೊ ಡ್ರಿಂಕ್ಸ್ ಆಗ್ಬೋದು, ಸ್ಮೋಕ್ ಆಗ್ಬೋದು, ಅಲ್ಲಿರ್ತೇನೆ ಅಂತ ಹೇಳ್ತಾರೆ.
ಓಕೆ. ಹ್ಮ್
ಸೊ ಓಕೆ, ಅಲ್ಲೂ ಇರಪ್ಪ ಅಂತ ಪರೀಕ್ಷಿತ್ ಮಹಾರಾಜ ಹೇಳ್ತಾನೆ. ಇನ್ನೂ ಒಂದು ಜಾಗ ಕೇಳ್ತಾರೆ, ಎಲ್ಲಿ ವೇಶ್ಯವಾಟಿಕೆ ಆಗುತ್ತೋ, ಎಲ್ಲಿ ಹೆಣ್ಣಿಗೆ ಅಗೌರವವನ್ನು ತೋರಿಸ್ತೇವೋ, ಯಾರು ಚೆನ್ನಾಗಿ ನೋಡ್ಕೊಳ್ಳಿ, ಯಾವ ಮನೆಯಲ್ಲಿ ಹೆಣ್ಣನ್ನು ಕೇವಲವಾಗಿ ನೋಡ್ತಾರೋ ಅಲ್ಲಿ ನಾನಿರ್ತೇನೆ ಅಂತ ಹೇಳ್ತಾರೆ.
ಹ್ಮ್
ಓಕೆ, ಅಲ್ಲೂ ಇರು. ಇನ್ನೊಂದು ಜಾಗ ಬೇಕು ಅಂತ ಕೇಳ್ತಾರೆ. ಇನ್ನೊಂದು ಜಾಗ ಯಾವುದು ಅಂತ ಕೇಳಿದಾಗ, ಯಾವ ಮನೆಯಲ್ಲಿ ಜಗಳ ಆಗುತ್ತೋ, ಸಿಟ್ಟು ಯಾರಿಗೆ ಹೆಚ್ಚಿರುತ್ತೋ, ಯಾರು ದ್ವೇಷ ಮನೋಭಾವನೆ ಇರುತ್ತೋ ಅಲ್ಲಿ ನಾನಿರ್ತೇನೆ ಅಂತೇಳಿ.
ಹ್ಮ್ ಹ್ಮ್
ಓಕೆ, ಅಲ್ಲಿ ಓಕೆ, ಇಷ್ಟೇ, ಇನ್ನು ಕೇಳಬಾರ್ದು ನೀನು ಅಂತ ಹೇಳ್ತಾರೆ. ಈಗ ಪರೀಕ್ಷಿತ್ ಮಹಾರಾಜ ಹೇಳ್ತಾರೆ, ಏ ಸಾಕಪ್ಪ, ಎಲ್ಲ ಜಾಗ ನೀನೇ ತೊಗೊಂಬಿಟ್ಟಲ್ಲೋ ಅಂತ.
ಹ್ಮ್
ಲಾಸ್ಟ್ ಇನ್ನೊಂದು ಜಾಗ ಬೇಕು ಅಂತ ಕೇಳ್ತಾರೆ. ಆ ಜಾಗ ಯಾವುದು ಅಂತಂತ ಹೇಳಿದಾಗ ಕಲಿ ಹೇಳುತ್ತೆ, ಯಾರು ಹಣವನ್ನಾಗಲಿ ಬಂಗಾರವನ್ನಾಗಲಿ ಆಸ್ತಿಯನ್ನಾಗಲಿ ಕಬಳಿಸಿ ಇನ್ನೊಬ್ಬರಿಗೆ ಮೋಸ ದ್ರೋಹವನ್ನು ಮಾಡಿ ವಂಚಿಸಿ ಲಂಚದ ರೂಪದಲ್ಲಿ ಅಥವಾ ಯಾವುದೇ ಒಂದು ಕೆಟ್ಟ ರೀತಿಯಲ್ಲಿ ಹಣ ಬಂಗಾರ ಇದನ್ನು ಅವರು ಒಂದು ವೇಳೆ ಮಾಡಿದರೆ ಅಲ್ಲಿ ನಾನಿರ್ತೇನೆ ಅಂತಂತೇಳಿ. ಸೊ ಹಾಗಾಗಿ ಸ್ವಚ್ಛವಾಗಿ ನಾವು ಏನೊಂದು ದುಡಿಬೇಕೇ ಹೊರತು ಕೆಟ್ಟ ಮಾರ್ಗದಲ್ಲಲ್ಲ.
ಹ್ಮ್
ಸೊ ಯಾರೆಲ್ಲ ಆ ರೀತಿ ದುಡ್ಡು ಮಾಡ್ತಾರೋ ದುಡ್ಡಿರುತ್ತೆ, ನೆಮ್ಮದಿ, ಶಾಂತಿ, ನಿಮಗೆ ಗೌರವ, ಮರ್ಯಾದೆ ಎಂಥದ್ದು ಇರೋದಿಲ್ಲ.
ಹೌದು.
ಸೊ ಹಾಗಾಗಿ ಈ ಈ ಕೆಲ ದಿನಗಳಲ್ಲಿ ನೀವು ನಾವೆಲ್ಲ ನೋಡ್ತಿದ್ದೀವಿ ನ್ಯೂಸಲ್ಲಿ, ತುಂಬ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ತುಂಬ ದೊಡ್ಡ ದೊಡ್ಡ ತೊಂದರೆಗಳು ಮಾಡ್ಕೊಂಡಿರೋ ಅಂಥದ್ದು.
ಹ್ಮ್ ಹೌದು.
ಸೊ ಇದೆಲ್ಲ ಇದಕ್ಕೇನೆ. ಸೊ ಕಲಿ ಆ ರೀತಿ ಬಂದಾಗ ತೊಂದರೆಗಳಾಗ್ಬಿಡುತ್ತೆ.
ಹ್ಮ್
ಸೊ ಹುಷಾರಿರಬೇಕು, ಒಳ್ಳೆಯ ಸನ್ಮಾರ್ಗದಲ್ಲಿ ನಾವು ಹಣ ಸಂಪಾದನೆ ಮಾಡಬೇಕು, ಎಲ್ಲರೂ ಶ್ರೀಮಂತರಾಗಬೇಕು, ಎಲ್ರಿಗೂ ನಮ್ಮ ಹಕ್ಕು ಮತ್ತು ಜವಾಬ್ದಾರಿ, ಸುಲಭವಾಗಿ ಶ್ರೀಮಂತರಾಗ್ಬೋದು.
ಹ್ಮ್
So okay.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.